ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ರಾಮಚಂದ್ರ. ಇಂದಿನ ಈ ವಿಡಿಯೋದಲ್ಲಿ ಕೌರವೇಂದ್ರನ ಕೊಂದೆ ನೀನು ಎಂಬ ಪದ್ಯಭಾಗದ ರಸಪ್ರಶ್ನೆ ಪ್ರಶ್ನೆಗಳನ್ನು ತಿಳಿಸಲಾಗಿದೆ. ಕುಮಾರವ್ಯಾಸರವರ ಕಾಲ ಸಾವಿರದ ನಾನ್ನೂರ ಮೂವತ್ತು, ಸಾವಿರದ ನಾನ್ನೂರ ಮೂವತ್ತೆರಡು, ಸಾವಿರದ ನಾನ್ನೂರ ಮೂವತ್ತ ಮೂರು, ಸಾವಿರದ ನಾನ್ನೂರ ಮೂವತ್ತ ಒಂದು. ಸರಿಯಾದ ಉತ್ತರ ಸಾವಿರದ ನಾನ್ನೂರ ಮೂವತ್ತು. ಕುಮಾರವ್ಯಾಸರವರ ಸ್ಥಳ ಕಡೂರಿನ ದೇವನೂರು, ಗದಗ ಪ್ರಾಂತ್ಯದ ಕೋಳಿವಾಡ, ವೆಂಗಿಮಂಡಲದ ವೆಂಗಿಪಳು, ಬಾಗಲಕೋಟೆಯ ಮುಧೋಳ. ಸರಿಯಾದ ಉತ್ತರ ಗದಗ ಪ್ರಾಂತ್ಯದ ಕೋಳಿವಾಡ. ಕುಮಾರವ್ಯಾಸರವರ ಆರಾಧ್ಯ ದೈವ ಪಂಡರಾಪುರದ ಪಂಡರೀನಾಥ, ಕಾಗಿನೆಲೆ ಆದಿಕೇಶವ, ಕುರ್ತಕೋಟಿ ಕಲ್ಮೇಶ, ಗದುಗಿನ ವೀರನಾರಾಯಣ. ಸರಿಯಾದ ಉತ್ತರ ಗದುಗಿನ ವೀರನಾರಾಯಣ. ಕುಮಾರವ್ಯಾಸರವರ ಬಿರುದು ಸಂಸಾರ ಸಾರೋದಯ, ಶಕ್ತಿ ಕವಿ, ರೂಪಕ ಸಾಮ್ರಾಜ್ಯ ಚಕ್ರವರ್ತಿ, ಕರ್ನಾಟಕ ವಿಚೂತವನ ಚೈತ್ರ. ಸರಿಯಾದ ಉತ್ತರ ರೂಪಕ ಸಾಮ್ರಾಜ್ಯ ಚಕ್ರವರ್ತಿ. ಗದ್ದುಗೆ ಪದದ ಸಮಾನಾರ್ಥ ಪದ ರಾಕ್ಷಸ, ಯುದ್ಧ, ಪೀಠ, ತಲ್ಲಣ. ಸರಿಯಾದ ಉತ್ತರ ಪೀಠ. ಕೈವಾರ ಪದದ ಸಮಾನಾರ್ಥ ಪದ ಕೈಚಾಚು, ಪಾದ, ಸಮೂಹ, ಹೊಗಳಿಕೆ. ಸರಿಯಾದ ಉತ್ತರ ಹೊಗಳಿಕೆ. ಶ್ರೀಕೃಷ್ಣನು ಕರ್ಣನನ್ನು ರಥದಲ್ಲಿ ಹೇಗೆ ಕೂರಿಸಿಕೊಂಡನು? ಮೈದುನತನದ ಸರಸವನ್ನು ಎಸಗಿ, ವಿನಯದಿಂದ, ಸಹೋದರತನವನ್ನು ಎಸಗಿ, ಕೋಪದಿಂದ ಎಳೆದುಕೊಂಡು. ಸರಿಯಾದ ಉತ್ತರ ಮೈದುನತನದ ಸರಸವನ್ನು ಎಸಗಿ. ಅಶ್ವಿನಿ ದೇವತೆಗಳ ವರಬಲದಿಂದ ಜನಿಸಿದವರು ಯಾರು? ಭೀಮ, ಯುಧಿಷ್ಠಿರ, ಸಾರಿ ಇಲ್ಲಿ ಯುಧಿಷ್ಠಿರ ಭೀಮ ಅಂತಿದೆ, ಯುಧಿಷ್ಠಿರ ಭೀಮ, ನಕುಲ ಸಹದೇವ, ಅರ್ಜುನ. ಸರಿಯಾದ ಉತ್ತರ ನಕುಲ ಸಹದೇವ. ಕರ್ಣನು ಯಾರ ವರಬಲದಿಂದ ಜನಿಸಿದನು? ಇಂದ್ರ, ವಾಯು, ಸೂರ್ಯ, ಯಮ. ಸರಿಯಾದ ಉತ್ತರ ಸೂರ್ಯ. ಪ್ರಸಾದ ಪದದ ತದ್ಭವ ರೂಪ ನೈವೇದ್ಯ, ಅನ್ನ, ಹಸಾದ, ಅಸಾದ. ಸರಿಯಾದ ಉತ್ತರ ಹಸಾದ. ಧನ್ಯವಾದಗಳು, ನಮಸ್ಕಾರ.